ಗೈಸ್, ಮಸ್ತ್ ಲಾಯ್ಕ್ ಡ್ರಾಮಾ ಜೂನಿಯರ್ ಸೆಟ್ ಬಾರ್ ಲೈಕ್ ಮಲ್ದೇರು. ತೂಲೆ, ಜೋಕುಲು ಪೂರ ಕುತೊಂದೆರ್. ನನ ಕೆಲವೇ ಪೊರ್ತುಡು ಕಾರ್ಯಕ್ರಮ ಸ್ಟಾರ್ಟ್ ಆರುಂಡು. ಅಂಚ ಜೋಕುಲು ಪೂರ ಪ್ರಾಕ್ಟೀಸ್ ಮಲ್ತೊಂದುಲ್ಲೆರ್. ನಮನ ಅಪ್ಪುಲ ಅಲ್ಪ ಇಡೀಟ್ ತೋಜೊಂದುಲ್ಲ ತೂಲೆ.
ಅಲ್ಲ ಆದ್ಯ.
ಅಕ್ಷತಕ್ಕ, ಆದ್ಯ ಪೂರ ಉಂತೊಂದು ತೂವೊಂದುಲ್ಲೆರ್. ಜೋಕುಲಂತ ರೆಡಿ ಆತೆರ್. ನನ ಕೆಲವೇ ಪೊರ್ತುಡು ಜಡ್ಜಸ್ ಬರ್ಪೆರ್. ಅಂಚನೆ ನಮನ ಆನಂದಣ್ಣೆ ಬರ್ಪೆರ್, ಆಂಕರ್. ಅಂಚ ಸ್ಟಾರ್ಟ್ ಆಪುಂಡು ಕಾರ್ಯಕ್ರಮ.
ಆರ್ಯ ಆರ್ಯ.
ಆರ್ಯನ್ ತುಲೆ, ಆರ್ಯನ್ ತುಲೆ, ನಮ್ಮ Aryan. Yes, we are waiting for the performance.
Reels ಜೋಕ್ಲೆಗ್.
ಜೋಕುಲ್ನ reels ಆವೊಂದುಂಡಿತ್ತೆ. ಬಾರಿ ಶೋಕು ರೀಲ್ಸ್ ಮಲ್ತೊಂದುಲ್ಲೆರ್ ಜೋಕುಲು ಪೂರ ಸೇರ್ದ್. ತೂಲೆ ಗೈಸ್, ಇನಿ ಅಂತೂ ಪ್ಯಾಲೇಸ್ ಲೆಕ್ಕ ಆವೊಂದುಂಡು.
ಅರಮನೆ ಪ್ಯಾಲೇಸ್.
ಮಸ್ತ್ ಖುಷಿತ ದಿನ ಎಂಕ್ಲೆಗ್. ದಾಯೆ ಪಂಡ ಫಸ್ಟ್ ಟೈಮ್ ಒಂಜಿ ಡ್ರಾಮಾ ಜೂನಿಯರ್ ಸೆಟ್ಗೆ ಬೈದ. ಮಸ್ತ್ ಖುಷಿ ಆವೊಂದುಂಡು. ಒಂಜಿ ಮೈನ್ ರೋಲ್ ಕೊರ್ತೆರ್ ಇನಿ. ಎಂಚ ರೆಡಿ ಆತೊಲ್ತಲೆ ಅಂಕಲ್ ಅಪ್ಪು, ಫುಲ್ ಜಿಗ್ಗಾತೋಲು. ಬಾರಿ ಪೊರ್ಲು ತೋಜೊಂದುಂಡು ವೇಷ. ಜೋಕುಲ್ನ ರೀಲ್ಸ್ ತೂಲೆ, ಪ್ರಾಕ್ಟೀಸ್ ಆವೊಂದುಂಡು ಡ್ಯಾನ್ಸ್ ಪೂರ. ಅಂಚ ಮಸ್ತ್ ಖುಷಿ ಆಂಡ್ ಬತ್ತದು. ಡ್ರಾಮಾ ಜೂನಿಯರ್ ಸೆಟ್ ಅಂತೂ ಅರಮನೆದ ಲೆಕ್ಕ ಫುಲ್ ಜಿಗ್ಗಾತನ್.
ಎಡ್ಡೆ ಕೇರ್.
Zee kannada ವಾಹಿನಿ ಒಂಜಿ ಕರ್ನಾಟಕದ ಮಾತ ಜೋಕ್ಲೆನ್ ಒಂಜಿ ಆಡಿಷನ್ ಲೆತ್ತದು ಡ್ರಾಮಾ ಜೂನಿಯರ್ಸ್ ವೇದಿಕೆನ್ ಕೊರ್ದು ಡ್ರಾಮಾ ಜೂನಿಯರ್ಸ್ ವೇದಿಕೆನ್ ಕೊರ್ದು ಇನಿ ಒಂಜಿ ಇರುವತ್ನಾಲ್ ಜೋಕುಲು ಮೆಗಾ ಆಡಿಷನ್ ಸೆಲೆಕ್ಟ್ ಆದ್ ಪರ್ಫಾರ್ಮೆನ್ಸ್ ಕೊರೊಂದುಲ್ಲೆರ್.
ಜೋಕ್ಲೆ ಬಾರಿ ಎಡ್ಡೆ ತೂಪೆರ್.
ಹ್ಮ್ ಹಾ ಉಂತೊಂದು
ಮಸ್ತ್ ವ್ಯವಸ್ಥೆ.
ಜೋಕ್ ಜೋಕ್ಲೆನ ಬಗ್ಗೆ ಕೇರ್ ಅಂತೂ ಮಸ್ತ್ ಎಡ್ಡೆ ಮನ್ಪುವೆರ್. ವನಸಾದಿಪ್ಪು ಅತ್ತಂಡ ಮುಲ್ಪ ಬರ್ನಗ ಒಂಜಿ ಎಂಕ್ಲೆನೊಂಜಿ ಇನ ಇನ್ವೈಟ್ ಮಲ್ತಿನ ಆದಿಪ್ಪು, ಮಸ್ತ್ ಶೋಕು ಟ್ರೀಟ್ ಮನ್ಪುವೆರ್. ಮಸ್ತ್ ಖುಷಿ ಆಂಡ್. Zee kannada ದ ಈ ಒಂಜಿ ಎಫರ್ಟ್ ಗ್ ಮೆಚ್ಚೋಡು. ಮಾತೆರ್ ತೂಕ ಡ್ರಾಮಾ ಜೂನಿಯರ್ಸ್ ನಮ. ಸೂಪರ್, ಖುಷಿ ಆಪುಂಡು ಜೋಕ್ಲೆನ್ ಪೂರ ತೂನಗ. ಒಂಜಿ ಮಲ್ಲ ವೇದಿಕೆ ಆದ್ ಜೋಕ್ಲೆಗ್ ಉಂದೊಂಜಿ ತಿಕ್ಕುದುಂಡು. ಗಾಯ್ಸ್, ನಮಕ್ ಟಿವಿಡ್ ತೂನಗಂತೂ ಬಾರಿ ಖುಷಿ ಇಟ್ಟು ತೂವರ ಆಪುಂಡು. ನೆತ್ತ ಪಿರ ಏತ್ ಹಾರ್ಡ್ ವರ್ಕ್ ಉಂಡಿಂದು ಬತ್ತ್ ತೂನಗನೆ ಗೊತ್ತಾಪುಂಡು.
ಲೈಟ್ ಲೈಟ್.
ಒಂಜಿ ಗಂಟೆದ ಕಾರ್ಯಕ್ರಮ ಆಂಡಲ ಮೊಕಲ್ನ ಒಂಜಿ ಎಫರ್ಟ್ ಮಸ್ತ್ ಲಕ್ ತೋಜುಂಡು ತೂಲೆ. ಕ್ಯಾಮರಾಮನ್ ಆದಿಪ್ಪು ಅತ್ತಂಡ ಸೆಟ್ಟಿಂಗ್ ಆದಿಪ್ಪು, ಮಸ್ತ್ ಎಫರ್ಟ್ ಉಂಡು. ನಮಕ್ ಮಾತ್ರ ಅಲ್ ತೂನಗ ಖುಷಿ ಆಪುಂಡು. ಜೋಕುಲ್ನ ಎಫರ್ಟ್ ಲಕ್ ತೋಜುಂಡು. ಅಂಚನೆ ಪ್ರತಿಯೊರಿಯನ ಎಫರ್ಟ್ ಮಸ್ತ್ ಲಾಯ್ಕ್ ತೋಜುಂಡು ಮುಲ್ಪ. ಅಕಲೊಂಜಿ ಶ್ರಮಕ್ ಏಪಲ ನಮ ಚಿರಋಣಿ ಆದಿಪ್ಪೊಡು. Great great work. Lakshmamma ಬೈದೆರಿತ್ತೆ, ಇತ್ತಾತೆ ಬತ್ತೀನಿ ಲಕ್ಷ್ಮಮ್ಮ. ಅಂಚ ಜೋಕುಲ್ಡ ಪಾತೆರೊಂದುಲ್ಲೆರ್ ನಮ್ಮಡ ಆರ್ಯಾಡ ಅಂಚನೆ ಲಡ್ಡುಡ. ಲಕ್ಷ್ಮಿ ಅಮ್ಮನ ಎಂಟ್ರಿ ಆತನ. ನನ ರವಿ ಸರ್ ಬರೋರ್ಲೇರ್. ಒಂತೆ ಪೊರ್ತುಡು ರವಿ ಸರ್ ಬರ್ಪೇರು. ಓಕೆ, ತೂಕ ದಾದ ಪೂರ ಆಪುಂಡು.
ಗೈಸ್, ನಮ್ಮೊಟ್ಟುಗು ಅಪೂರ್ವನ ಅಮ್ಮೊಲ್ಲೇರ್ ಅಕ್ಷತಕ್ಕ. ಎಸ್ ತೋಜಲೆ. ಓಕೆ, ಅರಡೊಂಜಿ ರಡ್ಡ್ ಪಾತೆರ ಪಾತೆರಪಾಗ ಎಂಚ ಆಪುಂಡು ಅಕ್ಷತಕ್ಕ?
ಹಾಯ್ ಗೈಸ್, ಸೂಪರ್, ಖುಷಿ ಆಪುಂಡು ಮಸ್ತ್.
ಮಸ್ತ್ ಖುಷಿ ಆಪುಂಡು ಮುಲ್ಪ.
ಎಕ್ಸ್ಪೆಕ್ಟ್ ಮಂದ್ ಜನ ಮಗಲ್ ಇಡೆ ಮುಟ್ಟ ಬರ್ಪಲ್ ಪಂದ್ ಮಾತೆರ್ನ ಬ್ಲೆಸ್ಸಿಂಗ್ಸ್ ಮಾತ ಖುಷಿ ಆಂಡ್. ನಿಕ್ಲ ಪ್ರೀತಿ ಆಶೀರ್ವಾದ ಮಾತೇರ್ನಲ.
ಎಂಕ್ಲೆಗಂತೂ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡಂದಾಂಡ ಈರೆಡ್ದಾದ್ ಅಪೂರ್ವರ್ದಾದ್ ಎಂಕ್ಲೊಂಜಿ ಇಡೆಮುಟ್ಟ ಬತ್ತೈನಿ ಡ್ರಾಮಾ ಜೂನಿಯರ್ ವೇದಿಕೆದ ಜೋಕುಲೊಂಜಿ ಪರ್ಫಾರ್ಮೆನ್ಸ್ ಅಂದ್ ಪರ್ಫಾರ್ಮೆನ್ಸ್ ತೂಪುನಂಚಿನ ಭಾಗ್ಯ ಎಂಕ್ಲೆಗಿನಿ ಕೂಡ್ದು ಬೈದನು.
ಹ್ಮ್ ನಿಕ್ಲ ಸಪೋರ್ಟ್ ಹಿಡ್ದು ಬತ್ತಲ್ಲ ಅಂದ್ ನೋಡಾತೆ.
ಮಸ್ತ್ ಖುಷಿ ಆವೊಂದುಂಡು.
ಎಂಕಲ ಮಸ್ತ್ ಖುಷಿ ಆಂದ್ ಎನ್ನ ಮೆಗ್ಗೆನಕು ರಡ್ಡ್ ಜನ ಬತ್ತದೇರ್ ಅಂಚನೆ ಆದ್ಯ ಎನ್ನ ಫೇವ್ರೇಟ್ ಆದ್ಯಲ ಬತ್ತದಲ್ಲ ಮಸ್ತ್ ಖುಷಿ and.
Thank you thank you.
Thank you so much. ಇಂಚನೆ ಪಡೆ ಸಪೋರ್ಟ್.
ಬೊಕ್ಕ ಎಂಚ ಎಂಚ ಟ್ರೀಟ್ ಮಲ್ಪೆರ್ ಮುಲ್ಪ ಪೂರ ಪೇರೆಂಟ್ಸ್ ಪೂರ?
ಹಾ ಸೂಪರ್, ಎಡ್ಡೆ ಟ್ರೀಟ್ ಮಲ್ಪೇರ್. ಬೊಕ್ಕ ಏನ ಪಂಡ ಫುಡ್ ಅವಾರ್ಡ್, ಬಟ್ ಫುಡ್ ಒಂಚೂರು ಅಡ್ಜಸ್ಟ್ ಆಪುಜಿ ಇತ್ತನ್, ಬಟ್ ಫುಡ್ ಅಡ್ಜಸ್ಟ್ ಆಪುಂಡು. ಮುಲ್ಪ ಜೋಕ್ಲೆಲ್ಲ ಪೊರ್ಲು ಮಲ್ತ ತೂಪೇರ್, ಪೊರ್ತು ಪೊರ್ತುಗೆ ಏನೇನ ಕೊರೊಡು ಅನ್ ಪೂರ ಕೊರ್ದು ಮಸ್ತ್ ಮೋಕೆಡ್ ತೂಪೇರ್, ತೊಂದರೆ ಇಜ್ಜಿ. ಹ್ಮ್ ಮೆಂಟರ್ನಕುಲು ಎಡ್ಡೆ ಟ್ರೀಟ್ ಮಲ್ಪೇರ್. ಮುಲ್ತ ಮಸ್ತ್ ಮಸ್ತ್ ಬಂಗ ಬರ್ಪೇರ್ ಮುಲ್ತಕುಲು ಮಾತ ಪಾಪ. ಎಂಕುಲು ಆ ತೂನಾಗ ನಮ ತೂನಾಗ ಏನನ ಪಂದೇನುಂಡು, ಬಟ್ ಮಸ್ತ್ ಬಂಗ ಬರ್ಪೇರ್, ಎಡ್ಡೆ ಉಂಡು, ತೊಂದರೆ ಇಜ್ಜಿ.
ಅಂದ್ ಅವು ತೂನನೆ ಗೊತ್ತಾಪುಂಡು ಎಂಕುಲು ತೂಯತೆ. ಪಂಡ ನಮ್ಮ ಅಲ್ತಿಡ್ದು ದೂರದ ಕಾರ್ಲಡ್ದು ಇಡೆ ಮುಟ್ಟ ಬತ್ತದ ಮುಲ್ಪ ಒಂಜಿ ಸೆಟ್ ಆಪುಂಡು, ಅವ್ಲು ಬಾರಿ ಕಷ್ಟ.
ಆ ಕಷ್ಟ ಉಂಡು ಅಂದ್.
ಅಂಚಾದಿಪ್ಪುನ ಮುಲ್ಪದ ಕರೆಕ್ಟ್ ಕೇರ್ ಗೆತೊಂಡೆರ್ಂಡ ಅಂತೂ ಎಡ್ಡೆ ಆಪುಂಡು.
ಹ್ಮ್ ಅಕುಲು ಕೇರ್ ಗೆತೊನುವೆರ್ ಅಂಚಾದಿಪ್ಪುನಾಗ ಸೆಟ್ ಆಪುಂಡು, ಮಾತೆರ್ಗ್ಲ ಅಡ್ಜಸ್ಟ್ ಆವೊಲಿ, ತೊಂದರೆ ಇಜ್ಜಿ, ಎಡ್ಡೆ ಉಂಡು. ನಿಕ್ಲೆ ಮಾತ ಸಪೋರ್ಟ್ ಇಪ್ಪಾಡು.
ಅಂಚನೆ ಅಂಚನೆ ನಮ್ಮೊಟ್ಟುಗು ಕರಾವಳಿ ಕಿಲಾಡಿ ಅಭಿಷ್ ಪೂಜಾರಿ ನಮ್ಮೊಲ್ಲೆರ್. ಅರಡೊಂಜಿ ರಡ್ಡ್ ಪಾತೆರ ಪಾತೆರ್ಪಾಗ ಆ ಎಂಚ ಆಪುಂಡು ಮುಲ್ಪ ಪೂರ?
ಏನಂದ್ ಪನೊಡು ಯಾನ್? ಹಾ, ಬಾರಿ ಎಡ್ಡೆ ಆಪುಂಡು, ತೊಂದ್ರೆ ಇಜ್ಜಿ. ಮುಲ್ತ ಫುಡ್ ಪೂರ ಅಡ್ಜಸ್ಟ್ ಆಯ ಒಂತೆ. ಫಸ್ಟ್ ಗ್ ಬಾರಿ ಬಂಗ ಆವೊಂದಿತ್ತುಂಡು, ಇತ್ತೆ ಬಾರಿ ಎಡ್ಡೆ ಆವೊಂದುಂಡು. ಜೋಕುಲು ಪೂರ ಬಾರಿ ಎಡ್ಡೆ ತೂವೊಂದುಲ್ಲೆರ್, ಖುಷಿ ಆಪುಂಡು.
ಖುಷಿ ಆವೊಂದುಂಡು.
ಇತ್ತೆ ಜೋಕುಲ್ನೊಟ್ಟು ಸೇರ್ದ್ ಎಂಕ್ಲ ಜೋಕುಲೆಕ್ಕನೆ ಆತ.
ಹಾ
ಎಂಕ್ಲ ಮಸ್ತ್ ಕಾಮಿಡಿ ಎಂಕ್ಲೆ ಆತ, ಜೋಕುಲೆರ್ದ್ ಹೆಚ್ಚಿಗೆ ಕಾಮಿಡಿ ಅಪ್ಪೆರ್ಲ ಆತ.
ಅಂಚ ನಾನು ನೆಕ್ಸ್ಟ್ ಕಾಮಿಡಿ ಕಿಲಾಡಿ ಬರೊಲಿ ಒಟ್ಟುಗ ಪಂಡ.
ನೆಕ್ಸ್ಟ್ ಖಂಡಿತ ಬರ್ಪ ಎಂಕುಲು.
ಗೈಸ್, ಮಸ್ತ್ ಲಾಯ್ಕ್ ಡ್ರಾಮಾ ಜೂನಿಯರ್ ಸೆಟ್ ಬಾರ್ ಲೈಕ್ ಮಲ್ದೇರು. ತೂಲೆ ಜೋಕುಲು ಪೂರ ಕುತೊಂದೆರ್. ನನ ಕೆಲವೇ ಪೊರ್ತುಡು ಕಾರ್ಯಕ್ರಮ ಸ್ಟಾರ್ಟ್ ಆರುಂಡು. ಅಂಚ ಜೋಕುಲು ಪೂರ ಪ್ರಾಕ್ಟೀಸ್ ಮಲ್ತೊಂದುಲ್ಲೆರ್. ನಮನ ಅಪ್ಪುಲ ಅಲ್ಪ ಇಡೇಟ್ ತೋಜೊಂದುಲ್ಲಲ್ ತೂಲೆ. ಅಕ್ಷತಕ್ಕ ಆದ್ಯ ಪೂರ ಉಂತೊಂದು ತೂವೊಂದುಲ್ಲೆರ್. ಜೋಕುಲಂತ ರೆಡಿ ಆತೆರ್. ನನ ಕೆಲವೇ ಪೊರ್ತುಡು ಜಡ್ಜಸ್ ಬರ್ಪೆರ್. ಅಂಚನೆ ನಮನ ಆನಂದಣ್ಣೆ ಬರ್ಪೆರ್ ಆಂಕರ್. ಅಂಚ ಸ್ಟಾರ್ಟ್ ಆಪುಂಡು ಕಾರ್ಯಕ್ರಮ. ಆರ್ಯನ್ ತುಲೆ, ಆರ್ಯನ್ ತುಲೆ, ನಮ್ಮ Aryan. Yes, we are waiting for the performance. ಜೋಕುಲ reels ಆವೊಂದುಂಡಿತ್ತೆ. ಬಾರಿ ಶೋಕು ರೀಲ್ಸ್ ಮಲ್ತೊಂದುಲ್ಲೆರ್ ಜೋಕುಲು ಪೂರ ಸೇರ್ದು. ತೂಲೆ ಗೈಸ್, ಇನಿ ಅಂತೂ ಪ್ಯಾಲೇಸ್ ಲೆಕ್ಕ ಆವೊಂದುಂಡು. ಮಸ್ತ್ ಖುಷಿತ ದಿನ ಎಂಕ್ಲೆಗ್. ದಾಯೆ ಪಂಡ ಫಸ್ಟ್ ಟೈಮ್ ಒಂಜಿ ಡ್ರಾಮಾ ಜೂನಿಯರ್ ಸೆಟ್ಗೆ ಬೈದ, ಮಸ್ತ್ ಖುಷಿ ಆವೊಂದುಂಡು. ಒಂಜಿ ಮೈನ್ ರೋಲ್ ಕೊರ್ತೆರ್ ಇನಿ. ಎಂಚ ರೆಡಿ ಆತೊಲ್ತಲೆ ಅಂಕಲ್ ಅಪ್ಪು ಫುಲ್ ಜಿಗ್ಗಾತೋಲು, ಬಾರಿ ಪೊರ್ಲು ತೋಜೊಂದುಂಡು ವೇಷ. ಜೋಕುಲ್ನ ರೀಲ್ಸ್ ತೂಲೆ, ಪ್ರಾಕ್ಟೀಸ್ ಆವೊಂದುಂಡು ಡ್ಯಾನ್ಸ್ ಪೂರ. ಅಂಚ ಮಸ್ತ್ ಖುಷಿ ಆಂಡ್ ಬತ್ತದು. ಡ್ರಾಮಾ ಜೂನಿಯರ್ ಸೆಟ್ ಅಂತೂ ಅರಮನೆದ ಲೆಕ್ಕ ಫುಲ್ ಜಿಗ್ಗಾತನ್.
ಎಡ್ಡೆ ಕೇರ್.
Zee kannada ವಾಹಿನಿ ಒಂಜಿ ಕರ್ನಾಟಕದ ಮಾತ ಜೋಕ್ಲೆನ್ ಒಂಜಿ ಆಡಿಷನ್ ಲೆತ್ತದು ಡ್ರಾಮಾ ಜೂನಿಯರ್ಸ್ ವೇದಿಕೆನ್ ಕೊರ್ದು Drama juniors ವೇದಿಕೆನ್ ಕೊರ್ದು ಇನಿ ಒಂಜಿ ಇರುವತ್ನಾಲ್ ಜೋಕುಲು ಮೆಗಾ ಆಡಿಷನ್ ಸೆಲೆಕ್ಟ್ ಆದ್ ಪರ್ಫಾರ್ಮೆನ್ಸ್ ಕೊರೊಂದುಲ್ಲೆರ್.
ಜೋಕ್ಲೆನ್ ಬಾರಿ ಎಡ್ಡೆ ತೂಪೆರ್.
ಹ್ಮ್ ಹಾ ಉಂತೊಂದು
ಮಸ್ತ್ ವ್ಯವಸ್ಥೆ.
ಜೋಕ್ ಜೋಕ್ಲೆನ ಬಗ್ಗೆ ಕೇರ್ ಅಂತೂ ಮಸ್ತ್ ಎಡ್ಡೆ ಮನ್ಪುವೆರ್. ವನಸಾದಿಪ್ಪು ಅತ್ತಂಡ ಮುಲ್ಪ ಬರ್ನಗ ಒಂಜಿ ಎಂಕ್ಲೆನೊಂಜಿ ಇನ ಇನ್ವೈಟ್ ಮಲ್ತಿನ ಆದಿಪ್ಪು, ಮಸ್ತ್ ಶೋಕು ಟ್ರೀಟ್ ಮನ್ಪುವೆರ್, ಮಸ್ತ್ ಖುಷಿ ಆಂಡ್. Zee kannada ಈ ಒಂಜಿ ಎಫರ್ಟ್ ಗ್ ಮೆಚ್ಚೊಡು ಮಾತೆರ್ ತೂಕ ಡ್ರಾಮಾ ಜೂನಿಯರ್ಸ್ ನಮ. ಸೂಪರ್ ಖುಷಿ ಆಪುಂಡು ಜೋಕ್ಲೆನ್ ಪೂರ ತೂನಗ. ಒಂಜಿ ಮಲ್ಲ ವೇದಿಕೆ ಆದ್ ಜೋಕ್ಲೆಗ್ ಉಂದೊಂಜಿ ತಿಕ್ಕುದುಂಡು. ಗಾಯ್ಸ್, ನಮಕ್ ಟಿವಿಡ್ ತೂನಗಂತೂ ಬಾರಿ ಖುಷಿ ಇಟ್ಟು ತೂವರ ಆಪುಂಡು. ನೆತ್ತ ಪಿರ ಏತ್ ಹಾರ್ಡ್ ವರ್ಕ್ ಉಂಡಿಂದು ಬತ್ತ್ ತೂನಗನೆ ಗೊತ್ತಾಪುಂಡು. ಒಂಜಿ ಗಂಟೆದ ಕಾರ್ಯಕ್ರಮ ಆಂಡಲ ಮೊಕಲ್ನ ಒಂಜಿ ಎಫರ್ಟ್ ಮಸ್ತ್ ಲಕ್ ತೋಜುಂಡು ತೂಲೆ. ಕ್ಯಾಮರಾಮನ್ ಆದಿಪ್ಪು ಅತ್ತಂಡ ಸೆಟ್ಟಿಂಗ್ ಆದಿಪ್ಪು, ಮಸ್ತ್ ಎಫರ್ಟ್ ಉಂಡು. ನಮಕ್ ಮಾತ್ರ ಅವ್ಲು ತೂನಗ ಖುಷಿ ಆಪುಂಡು. ಜೋಕುಲ್ನ ಎಫರ್ಟ್ ಲಕ್ ತೋಜುಂಡು. ಅಂಚನೆ ಪ್ರತಿಯೊರಿಯನ ಎಫರ್ಟ್ ಮಸ್ತ್ ಲಾಯ್ಕ್ ತೋಜುಂಡು ಮುಲ್ಪ. ಅಕಲೊಂಜಿ ಶ್ರಮಕ್ ಏಪಲ ನಮ ಚಿರಋಣಿ ಆದಿಪ್ಪೊಡು. Great great work guys. ಇತ್ತೆ ಕುಡೊಂಜಿ ಪರ್ಫಾರ್ಮೆನ್ಸ್ ರೆಡಿ ಮಲ್ತೊಂದುಲ್ಲೆರ್. ಇತ್ತೊಂಜಿ ಸೂಪರ್ ಡೂಪರ್ ಶೋ ಅವರುಂಡು ತುಲೆ, ಫುಲ್ ರೆಡಿ ಇತ್ತೆ ಗ್ಯಾಲರಿಡ್ ಕುತೊಂದ ಅಂಚಿಡ್ ಜನ ಪೂರ ಕುತೊಂದೆರ್ ತುಲೆ. ಆಂಡ್ ಒಂಜಿ ಅಕೇರಿದ ರಡ್ಡ್ ಸ್ಕಿಟ್ ಬಾಕಿ ಒರಿದುಂಡು. ಇತ್ತೆ ಅಪ್ಪುನ ಒಂಜಿ ಸ್ಕಿಟ್ ಉಂಡು. ಅಲವುಲು ಅಪ್ಪು ತೋಜೊಂದುಲ್ಲಲ್ ತುಲೆ. ಎಸ್, ಅಪ್ಪು ಫುಲ್ ಮಿಂಚಿಂಗ್. ಅಪ್ಪುನ ಇತ್ತೊಂಜಿ ಸ್ಕಿಟ್ ಆದ್ ಐತ ಬೆರಿಕ್ ಒಂಜಿ ಸ್ಕಿಟ್ ಉಂಡು. ಐತ ಬೆರಿಕ್ ಆಂಡ್ ಪಿದಾಡ್ನು. ಚ ಬಾರಿ ಸೋಕುದ ಒಂಜಿ ಎಕ್ಸ್ಪೀರಿಯನ್ಸ್, ಮಸ್ತ್ ಖುಷಿ ಆಂಡ್. Drama junior zee Kannada ಒಂಜಿ ಬಾರಿ ಪೊರ್ಲುದ ಒಂಜಿ ಎಫರ್ಟ್ ತೋಜೊಂದುಂಡು. ಮಸ್ತ್ ಖುಷಿ ಆಂಡ್ ಬತ್ತುದು. ಎಂಕುಲು ಕಾರ್ಲಾಡ್ದ್ ಇಡೆ ಮುಟ್ಟ ಬತ್ತಿನೈಕ್ ಒಂಜಿ ಸಾರ್ಥಕ ಆಂಡಿಂದ್ಲ ಪನೊಲಿ. ಮಸ್ತ್ ಅಲವುಲು ರವಿ ಸರ್ಲ ಅಂಚನೆ ವಿಜಯ್ ಸರ್ಲ ಕುತೊಂದು ಪಾತೆರೊಂದುಲ್ಲೆರ್ ತೂಲೆ. ಅಂಚನೆ ಲಕ್ಷ್ಮಿ ಅಮ್ಮ ಒಂಚೂರು ಪಿದಾಯಿ ಪೋಯೆರ್ ತೋಜುಂಡು. ಮಿತ್ತುಡ್ ಆಡಿಯನ್ಸ್ ಕುತೊಂದೆರ್. Okay guys, thank you. ಇತ್ತೆ ಸ್ಟಾರ್ಟ್ ಆಪುಂಡು. ಎಸ್, ಪೂರ ರೆಡಿ ಆಂಡ್, ಕ್ಲೀನಿಂಗ್ ಪೂರ ಮಲ್ತುದು. ಈ ಒಂಜಿ ಪರ್ಫಾರ್ಮೆನ್ಸ್ ತೂವೊಂದು ಬರ್ಕ. ಬಾಯ್.